ನಮ್ಮ ದೇಶದ ಶೇಕಡ ಐವತ್ತರಷ್ಟು ಹದಿನಾಲ್ಕರಿಂದ ಹದಿನೆಂಟನೇ ವಯಸ್ಸಿನಲ್ಲಿರುವಂಥ ಮಕ್ಕಳಿಗೆ ಎರಡನೇ ಕ್ಲಾಸಿನ ಗಣಿತದ ಸಮಸ್ಯೆಗಳನ್ನು ಬಗೆಹರಿಸಕ್ಕೆ ಬರೋದಿಲ್ಲ. ಯಾಕಂದರೆ ಶಾಲೆ ಇಲ್ಲ, ಶಾಲೆಯಲ್ಲಿ ಶಿಕ್ಷಕರಿಲ್ಲ, ಸರ್ಕಾರ ಶಿಕ್ಷಣವನ್ನು ಸಂಪೂರ್ಣವಾಗಿ ಖಾಸಗೀಕರಣವಾಗಿದೆ, ಅದನ್ನು ಕೊಂಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ, ಶಿಕ್ಷಣವನ್ನು ಮಾರುಕಟ್ಟೆಯಲ್ಲಿ ಕೊಂಡ್ಕೊಳ್ಳೋ ಶಕ್ತಿ ಇಲ್ಲ. ಆರೋಗ್ಯದ ಪ್ರಶ್ನೆಗೆ ಬಂದರೆ ಸರ್ವನಾಶ ಆಗಿ ಕೂತಿದೆ ಅದು. ಸೊ ಹಾಗಿದ್ದರೂ ಕೂಡ ಇದೆಲ್ಲ ಯಾವುದ್ರಲ್ಲಿ ಪರಿಣಾಮ ಬೀರುತ್ತೆ? ಸಹಜವಾಗಿ ಈ ಥರ ಸರ್ವೆಗಳನ್ನು ನೋಡೋಣ. ಉದಾಹರಣೆಗೆ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂತ ಒಂದು ಬರುತ್ತೆ, ಜಾಗತಿಕ ಹಸಿವಿನ ಸೂಚ್ಯಂಕ. ಪದೇ ಪದೇ ಪ್ರತಿ ವರ್ಷ ನಾವು ಕಳೆದ ಐದಾರು ವರ್ಷಗಳಲ್ಲಿ ಹಂಗರ್ ಇಂಡೆಕ್ಸ್ನಲ್ಲಿ ಕುಸಿತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೂರ ಏಳನೇ ಸ್ಥಾನದಲ್ಲಿದ್ವಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರಿಪ್ಪತ್ತೈದು ದೇಶಗಳಲ್ಲಿ ನೂರ ಹನ್ನೊಂದನೇ ಸ್ಥಾನಕ್ಕೆ ಬಂದು ಕೂತಿದ್ದೀವಿ. ಆಫ್ರಿಕಾದ ದೇಶಗಳಿಗಿಂತ ಹೀನಾಯವಾದ ಪರಿಸ್ಥಿತಿ ಇದೆ ಹಸಿವು. ಇದೇ ಅವಧಿನಲ್ಲಿ ಇಪ್ಪತ್ತೈದು ಕೋಟಿ ಜನ ಬಡತನ ರೇಖೆಯಿಂದ ಮೇಲಕ್ಕೆ ಬಂದ್ಬಿಟ್ಟಿದ್ದಿದ್ರೆ ಇವರೆಲ್ಲ ಯಾತಕ್ಕೆ ಹಿಂಗೆ ಸಾಯ್ತಿದ್ರು? ಯಾತಕ್ಕೆ ಹಂಗರ್ ಇಂಡೆಕ್ಸಲ್ಲಿ ಭಾರತ ನೂರ ಹನ್ನೊಂದನೇ ಸ್ಥಾನಕ್ಕೆ ಬರ್ತಿತ್ತು? ಅವೆಲ್ಲ ಬಿಡಿ, ಮೋದಿ ಸರ್ಕಾರ ಜನವರಿ ಈ ಜನವರಿಯಿಂದ ಡಿಸೆಂಬರಲ್ಲಿ ಘೋಷಣೆ ಮಾಡಿದ್ರು, ಈ ದೇಶದ ಅತ್ಯಂತ ಬಡವರು ಒಟ್ಟು ಎಂಬತ್ತು ಕೋಟಿ ಜನ ಅಂತ, ಎಂಬತ್ತೊಂದು ಕೋಟಿ ಜನ ಅಂತ ಅಂದಾಜು ಮಾಡಲಾಗಿದೆ. ಈ ಎಂಬತ್ತೊಂದು ಕೋಟಿ ಜನರಿಗೆ ಪ್ರತಿ ವ್ಯಕ್ತಿಗೂ ಕೂಡ ತಿಂಗಳಿಗೆ ಐದು ಕೆ ಜಿಯಷ್ಟು ಪ್ರಧಾನಮಂತ್ರಿ ಕಿಸಾನ್ ಅನ್ನ P M K Y A ಯೋಜನೆ ಅಂತ ಏನು ಕರೀತಾರೆ, ಗರೀಬ್ ಕಲ್ಯಾಣ ಅನ್ನ ಯೋಜನಾ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಏನಿದೆ ಅದರ ಪ್ರಕಾರ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು. ಇಪ್ಪತ್ತೈದು ಕೋಟಿ ಜನ ಬಡತನ ರೇಖೆಗಿಂತ ಹೊರಗಡೆ ಬಂದ್ಬಿಟ್ಟಿದ್ದಿದ್ರೆ ಈ ಎಂಬತ್ತೊಂದು ಕೋಟಿನಲ್ಲಿ ಇಪ್ಪತ್ತೈದು ಕೋಟಿ ಕಡಿಮೆ ಮಾಡಬೇಕಲ್ವ ಸರ್ಕಾರ? ಬದಲಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ನಲ್ಲಿ ಮೋದಿ ಸರ್ಕಾರವೇ ಈ ಎಂಬತ್ತೊಂದು ಕೋಟಿ ಜನರಿಗೂ ಕೂಡ ಗರೀಬ್ ಕಿಸಾನ್ ಕಲ್ಯಾಣ ಅನ್ನ ಕಲ್ಯಾಣ ಯೋಜನೆಯನ್ನು ಮುಂದಿನ ಐದು ವರ್ಷಗಳ ತನಕ ಮುಂದುವರಿಸಲಾಗುವುದು ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಸಾರಾಂಶ ಇಷ್ಟೇ, ಚುನಾವಣೆ ಹತ್ರ ಬರ್ತಾ ಇದೆ, ಸಬ್ ಚಂಗಾಸಿ ಅಂತ ಹೇಳಬೇಕಾಗಿದೆ. ನಮ್ಮ ಶಾಲೆಗಳಲ್ಲಿ ನಾವಿದ್ದಾಗ ಹೇಳ್ತಿದ್ದಂಥ ಒಂದು ಸಣ್ಣ ಜೋಕ್ ಜ್ಞಾಪಕಕ್ಕೆ ಬರುತ್ತೆ. ಒಬ್ಬ ಬಡವ ನಡಿಲಾರ್ದಿರ ನಡೀದಿರ ಒಂದು ಆಸ್ಪತ್ರೆಗೆ ಬಂದು ಸುಸ್ತಾಗಿ ಬಂದು ಬಿದ್ದೋಗಿರ್ತಾನೆ. ಆಸ್ಪತ್ರೆ ಮುಂದೆ ಬಿದ್ದೋಗಿದ್ದಾಗ ಹೆಣದಂತೆ ಬಿದ್ದೋಗಿರ್ತಾನೆ. ನರ್ಸು ಆತನ ಸ್ಟ್ರೆಚರ್ ಮೇಲೆ ಎತ್ಕೊಂಡು ಆಸ್ಪತ್ರೆ ಒಳಗಡೆ ಕರ್ಕೊಂಬರೋ ಹೊತ್ತಿನಲ್ಲಿ ಡಾಕ್ಟ್ರ್ ಬರ್ತಾರೆ. ಡಾಕ್ಟ್ರ್ ಬಂದು, ಏ ಇವನು ಸತ್ತೋಗಿದ್ದಾನೆ, ಇವನ್ನ ಶವಾಗಾರಕ್ಕೆ ಕಳಿಸ್ರಿ ಅಂತ ಹೇಳ್ತಾರೆ. ಆವಾಗ ಅವನು ಇದಕ್ಕಿದಾಗ ಎಚ್ಚರ, ಏ ನಾನು ಸತ್ತಿಲ್ಲ, ನಾನು ಬದುಕಿದ್ದೀನಿ ಅಂತಂದರೆ ನರ್ಸ್ ಹೇಳ್ತಾರಂತೆ, ಡಾಕ್ಟ್ರಿಗಿಂತ ಗೊತ್ತಾ ನಿನಗೆ, ಡಾಕ್ಟ್ರ್ ಸತ್ತಿದ್ದಾರೆ ಅಂತಂದ್ರೆ ನೀನು ಸತ್ತೋಗಿದೀಯ ಅಷ್ಟೇ ಅಂತೇಳಿ. ನಮ್ಮ ದೇಶದಲ್ಲಿ ಅದಕ್ಕೆ ತದ್ವಿರುದ್ಧ. ನಾವು ಬಡವರಾಗಿದ್ದೀವಿ, ಹಸಿವಿನಿಂದ ಸಾಯ್ತಿದ್ದೀವಿ ಅಂತಂದರೆ ಸಬ್ ಚಂಗಾಸಿ ಅಂತ ಮೋದಿ ಹೇಳ್ತಾರೆ. ಇಲ್ಲ ಸ್ವಾಮಿ ಬಡವರಾಗಿದ್ದಾರೆ ಅಂದರೆ ಮೋದಿಗಿಂತ ಗೊತ್ತಾ ನಿಮಗೆ, ದೇಶದ್ರೋಹಿಗಳ ಥರ ಆಡಬೇಡ್ರಿ ಅಂತಾರೆ. ಸೊ ಕೇಳಬೇಕಾಗಿರೋ ಪ್ರಶ್ನೆ, ಇದು ಕೇವಲ ಚುನಾವಣಾ ರಾಜಕೀಯಕ್ಕೆ ಎಲ್ಲವೂ ಅದ್ಭುತವಾಗಿ ಕಳೆದ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ.
ದೇಶ ಮೊನ್ನೆ ಭಾಷಣ ಮಾಡ್ತಾ ಹೇಳ್ತಾ ಇದ್ರು, ನೀವು ಪ್ರಥಮ ಹಂತದಲ್ಲಿ, ನಾನು ಮೊದಲನೇ ಸಾರಿ ಪ್ರಧಾನಮಂತ್ರಿ ಆದಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶ ವಿಶ್ವದ ಆರ್ಥಿಕತೆಯಲ್ಲಿ ಹತ್ತನೇ ಸ್ಥಾನದಲ್ಲಿತ್ತು. ನಾನು ಎರಡನೇ ಸತಿ ಅಧಿಕಾರಕ್ಕೆ ಬಂದಾಗ ಅದನ್ನು ಐದನೇ ಸ್ಥಾನಕ್ಕೆ ತಂದಿದ್ದೀವಿ, ಮೂರನೇ ಸತಿ ಅಧಿಕಾರಕ್ಕೆ ಬಂದಾಗ ಮೂರನೇ ಸ್ಥಾನಕ್ಕೆ ತರ್ತೀವಿ. ಈ ಥರದ್ದು ಏನೋ ಒಂದು ಸಾಧಿಸ್ತಾ ಇದ್ದೀವಿ, ವಿಶ್ವಗುರು ಆಗ್ಬಿಟ್ಟಿದ್ದೀವಿ. ಆ ಕಡೆ ಚೈನಾದ ಜೊತೆ ನಮಗೆ ಮಾತಾಡೋಕ್ಕಾಗ್ತಾ ಇಲ್ಲ, ಮಾಲ್ಡೀವ್ಸು ನಮ್ಮನ್ನು ಕ್ಯಾರೆ ಅಂತಿಲ್ಲ. ಇವ್ಯಾವುದನ್ನು ಕೂಡ ಇದನ್ನು ಹೇಳ್ದವ್ರನ್ನ ದೇಶದ್ರೋಹಿಗಳು ಅಂತ ಕರೆದು ಒಂದು ಹುಸಿ ಭ್ರಾಂತಿಯಲ್ಲಿ ದೇಶವನ್ನು ಇಡುವುದಕ್ಕೆ ಈ ಅಂಕಿ ಅಂಶಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಲಾಗ್ತಾ ಇದೆ.